Taste Daily. Taste the Daily.
ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿದ್ರು. ಆದರೆ ಇದಾದ ನಂತರ ಈಗ ಹೊಸ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಕೆ ಮಾಡಲಾಗ್ತಾ ಇದೆ. ಇದಕ್ಕೂ ಮುಂಚೆ ಅಧಿಕಾರಿಗಳು ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಪೂಜೆಯ ಜೊತೆ ಜೊತೆಗೆ ಹೋಮವನ್ನು ನೆರವೇರಿಸಿದ್ದಾರೆ ತುಂಗಭದ್ರಾ ಬೋರ್ಡ್ನ ಅಧಿಕಾರಿಗಳು. ಹೊಸಪೇಟೆಯ ಹೊರವಲಯದಲ್ಲಿ ಇರುವಂತಹ ತುಂಗಭದ್ರಾ ಜಲಾಶಯದಲ್ಲಿ ಅಧಿಕಾರಿಗಳು ಕ್ರಸ್ಟ್ ಗೇಟ್ ಅಳವಡಿಕೆಗೂ ಮುನ್ನ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಗೇಟ್ ಅಳವಡಿಕೆಗೆ ಯಾವುದೇ ವಿಘ್ನಗಳು ಎದುರಾಗದಂತೆ ಹೋಮ ಹವನ ಮಾಡಿದ್ದಾರೆ. ಜಲಾಶಯದ ಮೇಲ್ಭಾಗದಲ್ಲಿ ಗೇಟ್ಗಳ ಮುಂದೆ ಹೋಮ ಹೋಮ ಹವನ ಮಾಡಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕ್ರಸ್ಟ್ ಗೇಟ್ಗಳು ಈ ಹಿಂದೆ ತುಂಡಾಗಿ ಬಿದ್ದು ಸಾಕಷ್ಟು ಸಮಸ್ಯೆಗಳು ಎದುರಾಗಿತ್ತು. ಅಪಾರ ಪ್ರಮಾಣದಲ್ಲಿ, ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಹೋಗಿ ಜಲಾಶಯ ಖಾಲಿಯಾಗಿತ್ತು. ಆದರೆ ಈಗ ಎಲ್ಲ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಕೆ ಒಂದು ಒಂದೊಂದಾಗಿ ಅಳವಡಿಕೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇದಕ್ಕೂ ಮುನ್ನ ಪೂಜೆ ಸಲ್ಲಿಕೆ ಮಾಡಲಾಯಿತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಜಲಾಶಯದ ಮೇಲ್ಭಾಗದಲ್ಲಿ ಹೋಮ ಹವನ ಮಾಡಿಸಿದ್ದಾರೆ.
ಏಕೋ ಬಹುನಾಮಧನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತ ಏಕೋ ಬಹುನಾಮಧನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯಃ ಧಿಯಂ ದಧಾನ ಹೃದಯೇಷು ಶತ್ರವಃ ಪರಾಜಿತಾಸೋ ಅಪನಿಲಾಯಂತಾಂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ತುಂಗಭದ್ರಾ ಜಲಾಶಯದಲ್ಲಿ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಹೋಗಿ ರೈತರು ಸಾಕಷ್ಟು ಸಮಸ್ಯೆ ಎದುರಿಸಿದ್ರು. ಕೊನೆಗೂ ಈಗ ತುಂಗಭದ್ರಾ ಬೋರ್ಡ್ನ ಅಧಿಕಾರಿಗಳು ಗೇಟ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೂ ಮುಂಚೆ ಇವತ್ತು ಪೂಜೆ ಪುನಸ್ಕಾರ ಕೂಡ ನಡೆದಿದೆ. ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ್, ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಡ್ಯಾಮ್ಗೆ ಇವತ್ತು ಮುಹೂರ್ತ ಫಿಕ್ಸ್ ಆಯ್ತಾ ಅನ್ನುವ ರೈತರಲ್ಲಿ ಒಂದು ಕಡೆ ಖುಷಿ ತಂದಿದೆ. ಈಗಾಗಲೇ ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿ ನಿಮಗೆ ನಾವು ಎರಡನೇ ಬೆಳೆಗೆ ನೀರನ್ನ ಕೊಡಲ್ಲ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೂಡ ಹೇಳಿರುವಂತದ್ದು. ಅದರಲ್ಲೂ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ತು ಹೋದ ಬೆನ್ನಲ್ಲೇ ಅಲ್ಲಿಯ ಕನ್ನಯ್ಯ ಅವರ ತಂಡ ಕೂಡ ಬಂದಿತ್ತು. ತಂಡ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ತುಂಗಭದ್ರಾ ಜಲಾಶಯದ ಎಲ್ಲಾ ಗೇಟ್ಗಳು ಕೂಡ ಸರಿಯಾಗಿಲ್ಲ, ಈ ಗೇಟ್ಗಳನ್ನ ಬದಲಾವಣೆ ಮಾಡಬೇಕು, ಮತ್ತೆ ಬೇರೆ ಗೇಟ್ಗಳನ್ನ ಹೊಸದಾಗಿ ಹಾಕ್ಬೇಕಂತ ಸಂದರ್ಭದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಈ ಕ್ರಸ್ಟ್ ಗೇಟ್ ಗಳನ್ನ ಈಗಾಗ್ಲೇ ರೆಡಿಯನ್ನ ಸಹ ಮಾಡ್ತಾ ಇದ್ರು. ಕಳೆದ ವಿರೋಧ ಪಕ್ಷ ವಿಪಕ್ಷಗಳ ನಾಯಕ ಆಗಿರುವಂತಹ ಆರ್ ಅಶೋಕ್ ಅವರು ಕೂಡ ಭೇಟಿ ನೀಡಿದ್ರು. ಭೇಟಿ ನೀಡಿರುವಂತಹ ಸಂದರ್ಭದಲ್ಲಿ ಹದಿನೇಳು ಗೇಟ್ಗಳನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿರುವಂತದ್ದು ಬಳ್ಳಾರಿ ಹೊಸಪೇಟೆಯಲ್ಲಿ ಆದ್ರೆ, ಇನ್ನು ಹದಿನೇಳು ಗೇಟ್ಗಳನ್ನ ಗದಗ್ನಲ್ಲಿ ಕೂಡ ಈಗಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಈ ಕ್ರಸ್ಟ್ ಗೇಟ್ ಗಳನ್ನ ಪೂಜೆ ಮಾಡ್ಬೇಕಾಗಿತ್ತು, ಪೂಜೆಗಳು ಕೂಡ ಆಗಿರಲಿಲ್ಲ, ಹಾಗೆ ನಡೀತಾನೆ ಇತ್ತು. ಈ ಪೂಜೆ ಪುನಸ್ಕಾರ ಯಾವಾಗ ಆಗತ್ತೆ ಅನ್ನುವಂತ ಏನು ಚರ್ಚೆ ಇತ್ತು, ಆ ಚರ್ಚೆಗೆ ಇವತ್ತು ಏನು ಬೋರ್ಡ್ ಅಧಿಕಾರಿಗಳು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಯಜ್ಞ ಹೋಮಗಳನ್ನ ಮಾಡಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ನೂರ ಐದು ಟಿ ಎಂ ಸಿ ಅಷ್ಟು tungabhadra dam ನ ನೀರನ್ನ ಇಡಬೇಕಾಗಿತ್ತು. ಆದ್ರೆ tungabhadra ಡ್ಯಾಮಿನಿಂದ ಗೇಟ್ ಒಡೆದು ಹೋದಂತಹ ಸಂದರ್ಭದಲ್ಲಿ ಈ ಬಾರಿ ಎಪ್ಪತ್ತೈದು ಟಿ ಎಂ ಸಿ ಅಷ್ಟು ನೀರನ್ನ ಮಾತ್ರ ಇಡಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಇದೆಲ್ಲವನ್ನ ಗಮನಿಸ್ತಾ ಹೋದ್ರೆ ಈ ಬಾರಿ tungabhadra ಡ್ಯಾಮ್ನಿಂದ ನೀರ್ ಸಿಗುತ್ತೋ ಇಲ್ವೋ ಅನ್ನುವಂತ ಪ್ರಶ್ನೆಗೆ ಸರ್ಕಾರ ಕೂಡ ಹೇಳಲಾಗಿದೆ. ಯಾವುದೇ ರೀತಿಯಾಗಿ ರೈತರಿಗೆ ಎರಡನೇ ಬೆಳೆಗೆ ನೀರ್ ಸಿಗಲ್ಲ ಅನ್ನುವಂಥದ್ದು ಕೂಡ ಹೇಳಲಾಗಿದೆ. ಆದ್ರೆ ಈಗ ಏನು ಪೂಜೆ ಪುನಸ್ಕಾರ ಆಗ್ತಾ ಇರೋದ್ರಿಂದಾಗಿ ಈ ಭಾಗದ ರೈತರಿಗೆ ಖುಷಿ ಕೂಡ. ಯಾಕಂದ್ರೆ ಈ ಬಾರಿ ಎರಡನೇ ಬೆಳೆಗೆ ಕ್ರಸ್ ಗೇಟ್ ಅನ್ನ ಹಾಕಿದ್ರೆ ಮುಂಬರುವ ದಿನಗಳಲ್ಲಿ ಈ ಭಾಗದ ರೈತರಿಗೆ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ರೈತರಲ್ಲಿ ಇತ್ತು. ಆದ್ರೆ ಇವತ್ತು ಕ್ರಸ್ ಗೇಟ್ಗೆ ಮುಹೂರ್ತನ ಕೂಡ ಫಿಕ್ಸ್ ಮಾಡಲಾಗಿದೆ. ಹದಿನೆಂಟನೇ ಗೇಟ್ ನಲ್ಲಿ ಇವತ್ತು ವೆಲ್ಡಿಂಗ್ ಅನ್ನ ಕಟ್ ಮಾಡುವ ಮೂಲಕ ಪೂಜೆ ಪುನಸ್ಕಾರವನ್ನ ಸಹ ಮಾಡಲಾಗಿದೆ. ಯಾವುದೇ ರೀತಿಯಾಗಿ ಸಮಸ್ಯೆಗಳಾಗದೇ ಇರುವ ಹಾಗೆ ಮತ್ತು ಇಲ್ಲಿ ಭಾಗದ ಸಮಸ್ಯೆಗಳ ಸರಿ ಆಗ್ಬೇಕು ಅನ್ನುವ ರೀತಿಯಲ್ಲಿ ಯಜ್ಞ ಹೋಮಗಳನ್ನ ಕೂಡ ಟಿಬಿ ಬೋರ್ಡ್ನ ಅಧಿಕಾರಿಗಳು ಸಹ ಮಾಡಿದ್ದಾರೆ.
Okay
ನಿಜಕ್ಕೂ ಹೇಳ್ಬೇಕಂದ್ರೆ ಒಂದೂವರೆ ವರ್ಷಗಳಿಂದ ಕೂಡ ಟಿಬಿ ಡ್ಯಾಮ್ ನ gate ಯಾವಾಗ ಕೂಡಿಸ್ತಾರೆ ಅನ್ನುವಂತ ಪ್ರಶ್ನೆಗೆ ಇವತ್ತು ಅಧಿಕಾರಿಗಳು ಎಲ್ಲರೂ ಕೂಡಿಸ್ತಾರೆ.
okay ಓಕೆ ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.
ದೋರ್ವಿರ್.